ಕರುಣೆಯ ಸಹಕಾರ ಮೂರ್ತಿ ಶ್ರೀಮಾತೆ ಶಾರದಾ ದೇವಿಯವರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ತಿಳಿಸಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್ ಅವರ ಸೂಜಿಮಲ್ಲೇಶ್ವರ ನಿವಾಸದಲ್ಲಿ ಆಯೋಜಿಸಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನ ಮಾಡುತ್ತಾ ಮಾತನಾಡಿದರು. ತಮ್ಮ ಬಳಿಗೆ ಬಂದ ಭಕ್ತರ ಮೇಲೆ ಶಾರದಾ ಮಾತೆಯವರು ಅರಸುತ್ತಿದ್ದ ಕರುಣೆ ಅಹೇತುಕವಾದುದು, ಅವರು ಮಾತೃತ್ವದ ಮೂರ್ತ ರೂಪವೇ ಆಗಿದ್ರು ಎಂದು ಹೇಳಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್, ಗೀತಾ ನಾಗರಾಜ್, ಗಂಗಾಂಬಿಕೆ ರವಿ, ಗೀತಾ ಸುಂದರೇಶ್, ದೀಕ್ಷಿತ್, ಗಿರಿಜಾ, ಜಗದೀಶ್ ಉಪಸ್ಥಿತರಿದ್ದರು.
ವಿಚಾರಣೆ ಅವನಿಗೆ ಗೊತ್ತಿರ್ಲಿಲ್ಲ. ಅವನಿಗೆ ವ್ಯಾಕುಲತೆ ಇದೆ, ಅದನ್ನ ಶ್ರೀಮಾತೆ ಗುರುತಿಸಿದ್ದಾರೆ, ಹಾಗಾಗಿ ನೀನ್ ದೀಕ್ಷೆ ಕೊಡ್ತಂತ ಹೇಳಿದಾರೆ ಅವ್ನು ಸೂಕ್ಷ್ಮ. ಇವನಿಗೆ ಅರ್ಥ ಆಗ್ತಿಲ್ಲ ಯಾಕೆ ಏನು ಅಂತ. ಅಂತೂ ಮರುದಿನ ಆತ ಸ್ನಾನ ಮಾಡಿ ಹೋಗಿ ಶ್ರೀಮಾತೆ ಅವರಿಗೆ ಪ್ರಣಾಮ ಸಲ್ಲಿಸಿದ. ಆಗ ಅವರು ತಾವಾಗಿಯೇ ಕೇಳಿದರು, ಏನಪ್ಪಾ ಮಂತ್ರದೀಕ್ಷೆ ತೆಗೆದುಕೊಳ್ಳುತ್ತೀಯಾ ಎಂದು. ಆಗ ಅವರು ವಿನಯದಿಂದ ಆಗ ಅವನು ವಿನಯದಿಂದ ಹೇಳ್ತಾನೆ, ಅಮ್ಮ ನಿಮಗೆ ಇಷ್ಟವಿದ್ದರೆ ಕೊಡಿ, ಆದರೆ ನನಗೆ ಅದರ ವಿಷಯವೇನೂ ತಿಳಿಯದು ಎಂದು ಉತ್ತರಿಸ್ತಾನೆ. ನಿಮ್ಗೆ ಇಷ್ಟ ಇದೆಯಾ ಕೊಡಿ ಅಮ್ಮ, ಅದು ನನಗೆ ಅದ್ರ ಬಗ್ಗೆ ಏನು ಅಷ್ಟು ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಅವನು ಶ್ರೀಮಾತರಿಗೆ ಮರು ಉತ್ತರವನ್ನು ಕೊಡ್ತಾನೆ. ಶ್ರೀಮಾತೆ ಪುನಃ, ನೀನು ಯಾವ ದೇವರ ಮಂತ್ರ ತೆಗೆದುಕೊಳ್ಳುತ್ತೀ ಎಂದು ಕೇಳಿದರು. ಇದಕ್ಕೇನು ಹೇಳಬೇಕೋ ತಿಳಿಯದೆ ಆತ ಸುಮ್ಮನಿದ್ದು ಬಿಟ್ಟ. ಆಗ ಶ್ರೀಮಾತೆಯವರೇ ತಮ್ಮ ಅಂತರ್ದೃಷ್ಟಿಯಿಂದ ಅವನ ಇಷ್ಟ ಮಂತ್ರವನ್ನು ಕಂಡುಕೊಂಡು ಅದನ್ನು ಅವನಿಗೆ ಉಪದೇಶಿಸಿದರು. ಇಲ್ಲಿನ ಸ್ವಾರಸ್ಯವೇನೆಂದರೆ ಸ್ವತಃ ಭಕ್ತರಿಗೆ ಮಂತ್ರದೀಕ್ಷೆ, ಇಷ್ಟ ದೇವತೆ ಈ ವಿಚಾರಗಳೆಲ್ಲ ತಿಳಿ ತಿಳಿದಿರದಿದ್ದರೂ ಸರಸ್ವತಿ ಸ್ವರೂಪಿಣಿಯಾದ ಶ್ರೀಮಾತೆಗೆ ಅವನ ಆಂತರ್ಯದಲ್ಲಿ ಎಂತಹ ಸತ್ವ ಇದೆ ಎನ್ನುವುದು ತಿಳಿದಿತ್ತು. ಆದ್ದರಿಂದ ತಾವಾಗಿಯೇ ಅವನ ಮೇಲೆ ಕೃಪೆ ಮಾಡಿ ಮಂತ್ರದೀಕ್ಷೆ ನೀಡಿದ್ದರು. ಅಂದ್ರೆ ಕೆಲವರು ಯಾರೋ ನೋಡ್ತಾರೆ, ಯಾರೋ ಬಲವಂತಕ್ಕೋಸ್ಕರ ದೀಕ್ಷೆ ತಗೊಂತಾರೆ. ಆದ್ರೆ ಮಹಾತ್ಮರಿಗೆ ಬೇಗ ಗೊತ್ತಾಗ್ಬಿಡುತ್ತೆ ಇವಳ ಒಳಗೆ ವ್ಯಾಕುಲತೆ ಇದೆಯಲ್ಲೋ ಅಂತ. ಅದೇ ರೀತಿಯಲ್ಲಿ ಶ್ರೀಮಾತೆಯವ್ರಿಗೂ ಸಹ ವೈಕುಂಠ ಭಾಗದಲ್ಲಿ ಒಳ್ಳೆ ವ್ಯಾಕುಲತೆ ಅಂತ ಗುರುತಿಸ್ತಾರೆ. ಹಾಗಾಗಿ ಅವನಿಗೆ ದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಮಂತ್ರದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಇಷ್ಟ ದೇವತೆ ಬಗ್ಗೆನೂ ಗೊತ್ತಿಲ್ಲ. ಆದ್ರೂ ಶ್ರೀಮಾತೆ ಅವನ ಇಷ್ಟ ಅವನ ಇಷ್ಟ ದೇವತೆ ಯಾವುದು ಅಂತ ಕೇಳಿ ಅವನಿಗೆ ಆ ಮಂತ್ರವನ್ನ ಉಪದೇಶ ಮಾಡ್ತಾರೆ. ಅಂದ್ರೆ ಇಲ್ಲಿನ ಸ್ವಾರಸ್ಯವೇನೆಂದರೆ ಸ್ವತಃ ಆ ಭಕ್ತನಿಗೆ ಮಂತ್ರದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಇಷ್ಟ ದೇವತೆಯ ಬಗ್ಗೆನೂ ಗೊತ್ತಿಲ್ಲ. ಈ ವಿಚಾರಗಳೆಲ್ಲ ತಿಳಿಯದಿದ್ದರೂ ಸಹ ಸರಸ್ವತಿ ಸ್ವರೂಪಿಣಿಯಾದಂತಹ ಆ ಶ್ರೀಮಾತೆ, ಅದಕ್ಕೆ ರಾಮಕೃಷ್ಣ ಹೇಳ್ತಾರೆ, ಆ ಕಲ್ಕತ್ತಾ ಜನ ಹುಳ ಉಪ್ಪಡೆ ಅಂತೆ ಸಾಯ್ತಾ ಇದ್ದಾರೆ, ಅವ್ರ ಅಜ್ಞಾನದಲ್ಲಿ ತೊಳಲಾಡ್ತಾ ಇದ್ದಾರೆ.